Hello guys, welcome back to our new video. So ನಿಮ್ಮ ಮನೇಲಿ ಯಾವ್ದಾದ್ರು ಒಂದು ಹಳೆ ಫೋನ್ ಇತ್ತು ಅಂದರೆ ಅದನ್ನು ಸಿ ಸಿ ಟಿ ವಿಗೂ ಕೂಡ ಕೆಲಸ ಮಾಡಿಸ್ಬೋದು, ಓಕೆನಾ. ಸೊ ನೀವು ಒಂದು ಮೊಬೈಲ್ ಮನೆಗೆ ಯಾವ ರೀತಿ ಹೊಸ ಸಿ ಸಿ ಟಿ ವಿ ಹಾಕ್ಸೋ ಕೆಲಸ ಅವಶ್ಯಕತೆನೇ ಇರಲ್ಲ. ಸೊ ನಿಮ್ಮೊಂದು ಯಾವ್ದಾದ್ರು ಒಂದು ಹಳೆ ಫೋನ್ ಅಥವಾ ಯಾವ್ದಾದ್ರು ಒಂದು ಫೋನ್ ಇತ್ತು ಅಂದರೆ ಸಾಕು. ಸೊ ಅದ್ರ ಮೂಲಕ ನೀವು ಸಿ ಸಿ ಟಿ ವಿ ಅನ್ನೋದನ್ನು ಅದರಲ್ಲೇ ಮಾಡ್ಕೋಬೋದು, ಓಕೆನಾ. ಅದನ್ನ ಹೇಗೆ ಮಾಡ್ಕೊಳ್ಳೋದು, ಯಾವ ಒಂದು ಅಪ್ಲಿಕೇಶನ್ ಬೇಕು ಅದಕ್ಕೋಸ್ಕರ ಎಲ್ಲ ಕೂಡ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡೋದು ನೋಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ ನೀವು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಅದಾದ ನಂತರ ಇದಕ್ಕೆ ನಿಮಗೆ ಎರಡು ಡಿವೈಸ್ ಬೇಕಾಗುತ್ತೆ, ಯಾಕಂದ್ರೆ ಅಂದರೆ ಒಂದು device C C T V record ಮಾಡ್ಕೊಳ್ಳೋದಕ್ಕೆ, ಇನ್ನೊಂದು ಡಿವೈಸ್ ನೀವು C C T V record ಮಾಡ್ತಿರುತ್ತೆ ಅದನ್ನು ಲೈವಾಗಿ ನೋಡೋಕ್ಕೆ ಯಾರೋ ಒಂದು ಫೋನ್ ಇರುತ್ತೆ ನಿಮ್ಮ ಹತ್ರ ಪರ್ಸನಲ್ ಮೊಬೈಲು. ಸೊ ಆ ಒಂದು ಮೊಬೈಲ್ ಬೇಕಾಗುತ್ತೆ, ಓಕೆನಾ. ಸೊ ನೀವು ಈಗ ಒಂದು ಎರಡು ಮೊಬೈಲಲ್ಲಿ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಅಪ್ಲಿಕೇಶನ್ನ ಹೆಸರನ್ನ ವೀಡಿಯೋ ಎಂಡಿಂಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಕೊತೀನಿ. ಗೈಸ್, ಇಲ್ಲಿ ನೀವು ಸೈನ್ ಅಪ್ ಆರ್ ಲಾಗಿನ್ ಆಗಬೇಕಾಗುತ್ತೆ. ಸೊ ಅದ್ರ ಬದಲು ನಾನು ಇಲ್ಲಿ ಕಂಟಿನ್ಯೂಸ್ ಗೆಸ್ಟ್ ನಮ್ಮ ಕ್ಲಿಕ್ ಮಾಡ್ಕೊತೀನಿ. ಸೊ ನಿಮ್ಮೊಂದು ಸ್ಕ್ರೀನಲ್ಲಿ ಎರಡು ಮೊಬೈಲ್ಗಳು ಕಾಣಿಸ್ತಾ ಇದೆ. ಒಂದು ನನ್ನ ಪರ್ಸನಲ್ ಮೊಬೈಲ್, ಇನ್ನೊಂದು ಸಿ ಸಿ ಟಿ ವಿ ಮಾಡಕ್ಕೆ ಅನ್ಕೊಂಡಿದ್ರೆ ಆ ಒಂದು ಮೊಬೈಲ್ ಇಲ್ಲಿ ಕಾಣಿಸ್ತಾ ಇದೆ, ಓಕೆನಾ. ಸೊ ಇಲ್ಲಿ ನೋಡ್ಬೋದು, ನಿಮಗೆ ಪೇರ್ ವಿತ್ ಮೊಬೈಲ್ ಡಿವೈಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಅದಾದ ನಿಮಗೆ ಇಲ್ಲಿ ಕ್ಯೂ ಆರ್ ಕೋಡ್ ಅನ್ನೋದು ಕಾಣಿಸ್ತಾ ಇರುತ್ತೆ, ಓಕೆನಾ. ಸೊ ಈ ಒಂದು ಕ್ಯೂ ಆರ್ ಕೋಡ್ ಬಂದ್ಬಿಟ್ಟು ತರ್ಟಿ ಮಿನಿಟ್ಸ್ ಇರುತ್ತೆ. ಅಂದರೆ ತರ್ಟಿ ಮಿನಿಟ್ಸ್ ಆದಮೇಲೆ ಈ ಒಂದು ಕ್ಯೂ ಆರ್ ಕೋಡ್ ಎಕ್ಸ್ಪೈರ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಓಕೆನಾ. ಸೊ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಎರಡು ಫೋನಲ್ಲಿ ಈಗ ಕ್ಯೂ ಆರ್ ಕೋಡ್ ಓಪನ್ ಆಗಿರುತ್ತೆ. ಇಲ್ಲಿ ಕೆಳಗಡೆ ಓಪನ್ ಸ್ಕ್ಯಾನರ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಇವಾಗ. ಗೈಸ್, ಅದಂದರೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪರ್ಮಿಷನ್ ಕೇಳುತ್ತೆ, ವೈಲ್ ಯೂಸಿಂಗ್ the app ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ಒಂದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡ್ಕೊಳ್ಳಿ ಇವಾಗ. ಓಕೆ ಗೈಸ್, ಇದೆ ನೋಡ್ಬೋದು ಪೇರಿಂಗ್ ಅಂತ ಬರ್ತಾ ಇದೆ. ಸೊ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ let's let's explore ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಅಲೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಕಣ. So while using the app ಮೇಲೆ ಕ್ಲಿಕ್ ಮಾಡಿಕೊಂಡು ಗಿವ್ ಆಕ್ಸೆಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಪರ್ಮಿಷನ್ ಕೇಳುತ್ತೆ, ಅದಕ್ಕೆ ಅಲೋ ಮಾಡ್ಕೊಂಡು ಬನ್ನಿ, ಓಕೆನಾ. ಸೊ ಈಗ ಬ್ಯಾಕ್ ಬಂದ್ಬಿಡಿ. ಸೊ ನೋಡ್ಬೋದು ಇಲ್ಲಿ ಸಿ ಸಿ ಟಿ ವಿ on ಆಗಿದೆ, ಇಲ್ಲಿ ಬ್ಯಾಕ್ ಬಂದ್ಬಿಡಿ ಇದನ್ನು ಕೂಡ. ಸೊ ಇವಾಗ ನೋಡ್ಬೋದು ಈ ಒಂದು ಫೋನಲ್ಲಿ ನಾನು ಲೈವಲ್ಲಿ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಸ ಫೋನ್ ಟೂ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಫೋನಲ್ಲಿ ಲೈವ್ ಅಂತ ಇದೆಯಲ್ಲ, ನಾನು ಕ್ಲಿಕ್ ಮಾಡ್ಕೊತೀನಿ. ಸೊ ಕನೆಕ್ಟಿಂಗ್ ಮಾಡಿ ಬಂದಿದೆ, ನೋಡ್ಬೋದು ಇವಾಗ ನನ್ನೊಂದು ಫೋನ್ ಲೈವಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಏನು ಕಾಣಿಸ್ತಾ ಇದೆಯೋ ಅದು ಅದೇ ಇಲ್ಲಿ ಕಾಣಿಸ್ತಾ ಇದೆ, ನೋಡ್ಬೋದು ಇಲ್ಲಿ. ಸೊ ಲೈವಾಗಿ ಸಿ ಸಿ ಟಿ ವಿ ಇದನ್ನ ಎಲ್ಲರೂ ಒಂದು ಕಡೆ ಫಿಕ್ಸ್ ಮಾಡಿದ್ರೆ ಸಾಕು, ಸೊ ಅದು ವರ್ಕ್ ಆಗುತ್ತೆ, ಯಾಕಂದ್ರೆ ಸೊ ಇಲ್ಲಿ ಇಂಟರ್ನೆಟ್ ಕನೆಕ್ಷನ್ ಸುಮ್ ತುಂಬಾ ಸ್ಲೋ ಇದೆ, ಅದಕ್ಕೋಸ್ಕರ ಮಾತ್ರ ಇಲ್ಲಿ ಕ್ವಾಲಿಟಿ ಅನ್ನೋದು ಕಡಿಮೆ ಬರ್ತಾ ಇದೆ. ಸೊ ನೋಡ್ಬೋದು ಎಲ್ಲರೂ ಒಂದು ನೀವು ಟ್ರೈಪೋಡ್ನ ಮೂಲಕ ಇಕ್ಬಿಟ್ಟು ಅದನ್ನೆಲ್ಲ ಕನೆಕ್ಟ್ ಮಾಡಿದ್ರೆ ಸಾಕು. ಸೊ ಇಲ್ಲಿ ನೋಡ್ಬೋದು ನಾನು ಈ ಒಂದು ಫೋನಲ್ಲಿ ಏನು ಕಾಣಿಸ್ತಿದೆ ಎಲ್ಲ ಈ ಒಂದು ಫೋನಲ್ಲಿ ಬರ್ತಾ ಇದೆ, ಓಕೆನಾ. ಸೊ ನಿಮಗೆ ಇಲ್ಲಿ ಬೇಕು ಅಂತಂದರೆ ಎಮರ್ಜೆನ್ಸಿ ಇದ್ದಾಗಲೇ ಟಾಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡ್ಕೊಂಡು ಏನಾದ್ರು ಮಾತಾಡೋದು ಸಾಕು. ಈ ಒಂದು ಫೋನಲ್ಲಿ ಏನಾದ್ರು ಅದು ವಾಯ್ಸ್ ಆಚೆ ಬರ್ತಾ ಇರುತ್ತೆ, ಓಕೆನಾ. ಅದಾದ ನಂತರ ನಿಮಗೆ ಇಲ್ಲಿ ರೆಕಾರ್ಡ್ ಕೂಡ ಮಾಡ್ಕೋಬೋದು, ಬಟ್ ಅದಕ್ಕೆ ಪ್ರೀಮಿಯಂ ವರ್ಷನ್ ಬೇಕಾಗುತ್ತೆ ನಿಮಗೆ. ಸೊ ಅಷ್ಟೇ ಅಲ್ಲ, ನಿಮಗೆ ಇನ್ನೂ ಬೇಜಾನ್ ಇಲ್ಲಿ ಆಪ್ಷನ್ಸ್ ಇದೆ. ಸೊ ಬೇಕು ಅಂದರೆ ಎಮರ್ಜೆನ್ಸಿ ಇದ್ದಾಗ ಸೈರನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಸೈರನ್ ಕೂಡ ಬರುತ್ತೆ. ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ, ಇವಾಗ ಸೈರನ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ.
ನೋಡಿದ್ರಲ್ಲ, ಈ ಥರ ಸೈಡ್ ಮೇಲೆ ಕ್ಲಿಕ್ ಮಾಡ್ತಾರೆ, ಈ ಥರ ಸೌಂಡು ಕೂಡ ಬರುತ್ತೆ, ಓಕೆನಾ? ಸೊ ಬೇಡ ಅಂತಂದರೆ ನೀವೇನಿಲ್ಲ, ಅಪ್ಲಿಕೇಶನ್ಸ್ಗಳನ್ನ ಡಿಲೀಟ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಅದು ಹೋಗುತ್ತೆ. ಮತ್ತು ಇದೇನಾದ್ರು ಯಾವುದೇ ರೀತಿ ಕಾರಣಕ್ಕೂ ಕಟ್ ಆಗೋದಿಲ್ಲ, ಓಕೆನಾ? ಸೊ ನಿಮ್ಗೆ ಕೆಲವೊಂದು ಸೆಟ್ಟಿಂಗ್ಸ್ಗಳಿರುತ್ತೆ, ಅದನ್ನೆಲ್ಲ ಬೇಕಾದ್ರೆ ಆನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ, ಓಕೆನಾ? ಸೊ ಈಗ ಒಂದು ಫೋನ್ ಬ್ಯಾಕ್ಗ್ರೌಂಡಲ್ಲಿದೆ. ಸೊ ಇದು ಇವಾಗಲೂ ಕೂಡ ನೋಡ್ಕೋಬೋದು, ಇದು ಹೋಮಲ್ಲಿದೆ ನೋಡ್ಬೋದು. ಸೊ ಇವಾಗಲೂ ಕೂಡ ಏನು ವರ್ಕ್ ಆಗಿದೆ ಅಂತ ನೋಡ್ಕೋಬೋದು, ಓಕೆನಾ? ಸೊ ಇಲ್ಲಿ ನೋಡ್ಬೋದು, ಆನ್ಲೈನ್ ಇದು ಚಾರ್ಜ್ ಎಷ್ಟಿದೆ ಅಂತ ಕೂಡ ಗೊತ್ತಾಗುತ್ತೆ ಒಂದು ಸಿ ಸಿ ಟಿ ವಿಲಿ. ಸೊ ನೋಡ್ಬೋದು, ಹೋಮ್ ಸ್ಕ್ರೀನಲ್ಲಿದೆ ಈ ಒಂದು ಫೋನು, ಬಟ್ ನಮ್ಗೆ ಗೊತ್ತಾಗ್ತಾ ಇದೆ ಎಲ್ಲ ಅದು, ಓಕೆನಾ? ಸೊ ಈ ಥರ ನಿಮಗೆ ನಿಮ್ಮೊಂದು ಮೊಬೈಲ್ನ ಸಿ ಸಿ ಟಿ ವಿಗೆ ವರ್ಕ್ ವರ್ಕ್ ಮಾಡ್ಕೋಬೋದು, ಓಕೆನಾ? ಸೊ ಇಷ್ಟ. ಸೊ ಈಗ ಅಪ್ಲಿಕೇಶನ್ ಹೆಸರು ತಿಳಿಸ್ಕೊಟ್ಬಿಡ್ತೀನಿ ನಿಮಗೆ. ಸೊ ನಿಮ್ಮೊಂದು ಮೊಬೈಲ್ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಅದಾದ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಂದು ಅಪ್ಲಿಕೇಶನ್ ಡೆವಲಪ್ ಆಗುತ್ತೆ ಕಣ, Alfred camera home security app ಅಂತ. ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಈಗ ತೋರಿಸ್ಕೊಟ್ರೆ ಎಲ್ಲ ಸೆಟ್ಟಿಂಗ್ಸ್ ಕೂಡ ಮಾಡೋರು ಸಾಕು. ಸೊ ನಿಮ್ಮ ಒಂದು ಮೊಬೈಲ್ನ C C T V camera ಕೂಡ ವರ್ಕ್ ಮಾಡ್ಬೋದು, ಓಕೆನಾ? ಸೊ ಇಷ್ಟ ಆಯ್ತು ಇವತ್ತು ಒಂದು ನಿಮಗೆ ನೋಡಿ ಸೆಲೆಕ್ಟ್ ಮಾಡಿ. ಇದೇ ಥರ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.